Break ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಅಬ್ದುಲ್ ರಜಾಕ್ ಅವರು ನಮ್ಮ ಪ್ಯಾನಲ್ನಲ್ಲಿ ಇದ್ದಾರೆ. ಅಬ್ದುಲ್ ರಜಾಕ್, ಏನು ಅನ್ಸುತ್ತೆ ಬಿ ಕೆ ಹರಿಪ್ರಸಾದರ ಹೇಳಿಕೆ?
ನೋಡಿ, ತುಂಬ ದೊಡ್ಡ ಲೀಡರು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಒಂದು ಸ್ವಲ್ಪ ಇಂಟೆಲಿಜೆಂಟ್ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟರ್ನ ಫೋನ್ ಮಾಡಿ, ಪರಮೇಶ್ವರ್ ಅವ್ರನ್ನ ಡೈರೆಕ್ಟಾಗಿ ಭೇಟಿ ಮಾಡಿ, ಈ ಥರ ಇಂಟೆಲಿಜೆನ್ಸ್ ಇನ್ಪುಟ್ ನನ್ನ ಕೈಯಲ್ಲಿದೆ, ಇದಕ್ಕೆ ಏನು ಮಾಡಬೇಕು ಮಾಡ್ಬೋದಾಗಿತ್ತು.
ಹ್ಞೂ
ಇದಕ್ಕೆ ಸಾರ್ವಜನಿಕರಲ್ಲಿ ತಂದು ಒಂದು ಪ್ರೆಸ್ಸಲ್ಲಿ ಮಾತಾಡಿ ಇವತ್ತು ಇದ್ರ ಬಗ್ಗೆ ಚರ್ಚೆ ಆಗಬೇಕಾ? ಯಾಕೆಂದರೆ ಒಂದು ಸಂತೋಷದ ವಿಷಯ, ನಿಮಗೆಲ್ಲ ಒಂದು ಸಂಭ್ರಮದ ವಿಷಯ, ತಾವೆಲ್ಲ ಅಲ್ಲಿಗೆ ಹೋಗಿ ಹೋಗ್ಬಿಟ್ಟು ನಿಮ್ಮ ಪೂಜೆನ ಸಲ್ಲಿಸ್ಬಿಟ್ಟು ಈ ರಾಜ್ಯಕ್ಕೆ ಈ ರಾಷ್ಟ್ರಕ್ಕೆ ಶಾಂತಿ ನೆಮ್ಮದಿ ಸಿಗಲಿ, ನಾವು ಚೆನ್ನಾಗಿ ಬಾಳೋಣ, ಅದಕ್ಕೋಸ್ಕರ ನೀವು ಪೂಜೆ ಮಾಡಿಬಿಟ್ಟು ಬರ್ರಿ, ಅದರಿಂದ ಎಲ್ಲರಿಗೂ ಖುಷಿ ಇರಲಿ.
ಎಸ್,
ಆದರೆ ಇವರು ಈ ಥರದ ಒಂದು ಹೇಳಿಕೆಯನ್ನು ಹೇಳಬಾರ್ದಾಗಿತ್ತು. ಫಸ್ಟ್ ಆಫ್ ಆಲ್ ಅಕಸ್ಮಾತ್ ಏನಾದ್ರು ಇವ್ರ ಹತ್ರ ಇನ್ಪುಟ್ ಹಂಡ್ರೆಡ್ ಪರ್ಸೆಂಟ್ ಇದ್ರ ಹಿಂದೆ ಏನೋ ಒಂದು ಇದೆ, ಯಾಕೆಂದರೆ ಇವತ್ತು ಬಂದು ಇವ್ರು ಹೇಳಿರೋದು.
ಇದ್ ಇದ್ದರೆ
ಆದರೆ ಇದಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಒಂದೇ ಐಡಿಯಾಲಜಿ ಜೊತೆಗಿದ್ದವರು ಶಿವಸೇನಾ ಹಾಗೂ ಬಿ ಜೆ ಪಿ, ಪ್ರತಿಯೊಂದರಲ್ಲೂ ಇವ್ರ ಜೊತೆ ಜೊತೆಗೆ ಒಗ್ಗೂಡಿಸಿ ಇದೇ ರಾಮ ಮಂದಿರಕ್ಕೋಸ್ಕರ ಜೊತೆಯಾಗಿ ಹೋರಾಟ ಮಾಡಿ ನಂತರ ಎಲ್ ಕೆ ಅಡ್ವಾಣಿಯವರು ಒಂದು ರಥಯಾತ್ರೆಯನ್ನು ಸ್ಟಾರ್ಟ್ ಮಾಡಿ ಅವರು ಡಿವಿಯೇಟ್ ಆದರು, ಆಮೇಲೆ ಬಿ ಜೆ ಪಿ ಬಂತು, ಆಮೇಲೆ ಅದು ಏನೇನೋ ನಡೀತು. ಆದರೆ ಶಿವಸೇನಾದ ಒಳಗಡೆಯ ಒಬ್ಬ ನಾಯಕ Sanjay Raut twenty ninth August twenty twenty ತ್ರೀಗೆ open ಆಗಿ ಬಂದು ಈ ಥರದ ಒಂದು ಷಡ್ಯಂತ್ರ ಹಿಂದೆ ನಡೀತಾ ಇದೆ ಅಂತ ಅವರು ಮುಂಬೈಯಿಂದ ಇದೇ ಮಾತನ್ನು ಹೇಳಿದ್ದಾರೆ. ಇವಾಗ ನೀವು ಈ ಕಡೆ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಗಮನ ಕೊಡೋಕ್ಕೋದ್ರೆ, ಭಯೋತ್ಪಾದಕಿ ಸಾಧ್ವಿ ಪ್ರಜ್ಞಾ ಠಾಕರ್ ಅವಳು ಇಲ್ಲಿಗೆ ಬಂದು ಏನು ಹೇಳ್ತಾಳೆ, ಏ ಇನ್ನೂ ಕೇಸಿದೆ ಅವಳ ಮೇಲೆ, ಅವಳ ಮೇಲೆ ಕೇಸಿದೆ. ಅವಳು ಇಲ್ಲಿಗೆ ಬಂದ್ಬಿಟ್ಟು ಏನು ಹೇಳ್ತಾಳೆ, ನೀವೆಲ್ಲ ಚಾಕುಗಳನ್ನು ತಯಾರಿಡ್ರಿ, ಇಲ್ಲಿ ಪ್ರಮೋದ್ ಮುತಾಲಿಕು ತಲ್ವಾರ್ಗಳನ್ನು ತಯಾರಿಡ್ರಿ. ಈದ್ ಮಿಲಾದ್ ನಡೆದ ನಂತರ ಯಾರೋ ಒಬ್ಬ ಹಿಂದೂ ಆ್ಯಕ್ಟಿವಿಸ್ಟ್ ಒಂದ್ಮೇಲೆ ಎಫ್ ಐ ಆರು ಆಯಿತು, ಸುಮ್ಮನೆ ಅವರ ಹೆಸರುಗಳೆಲ್ಲ ತೊಗೊಂಡು ಅವ್ರಿಗೆ ಹೀರೋ ಮಾಡೋದಿಲ್ಲ ಇಲ್ಲಿ. ಆದರೆ ಇವರೆಲ್ಲ ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವೆಲ್ಲ ಗುಟ್ಟಾಗಿ ಒಂದು ಎಲ್ಲೋ ಕಡೆ ಟ್ರೈನಿಂಗ್ ತೊಗೊಳ್ಳಿ, ಟ್ರೈನಿಂಗಲ್ಲಿ ಕೊಟ್ಟಿದ್ರಲ್ಲ. ಕಳೆದ ವರ್ಷ ನಾವು ನೋಡಿದ್ವಿ ಉಡುಪಿಯಲ್ಲಿ ಒಂದು ಶಾಲೆಯಲ್ಲಿ ಆರ್ಮ್ಸ್ ಟ್ರೈನಿಂಗ್ ಕೊಡಲಾಯಿತು ಹುಡುಗರಿಗೆಲ್ಲ. ಇದೆಲ್ಲ ಯಾಕೆ ಮಾಡ್ತಾರೆ? ಯಾರಿಂದ ಇವ್ರಿಗೆ ಭಯ? ದೇಶದ ಸೇನೆ ಮೇಲೆ, ದೇಶದ ಪೊಲೀಸ್ ಮೇಲೆ ವಿಶ್ವಾಸ ಇಲ್ವಾ? ಹಿಂದುಗಡೆ ಏನೋ ಒಂದು ಷಡ್ಯಂತ್ರ ನಡೀತಾ ಇದೆ. ಯಾವುದೋ ಒಂಥರ ವಾಟ್ಸಪ್ಗಳು ನಮ್ಮ ಹತ್ರನೂ ಬಂದಿವೆ, ಗುಟ್ಟು ಗುಟ್ಟಾಗಿ ನೀವೆಲ್ಲ ತಯಾರಾಗಿರಿ ಅನ್ನೋದಿರೋದು ನನ್ನ ಹತ್ರನೂ ಬಹಿರಂಗವಾಗಿ ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಹತ್ರನೂ ವಿಡಿಯೋಗಳಿವೆ. ಏನಂದರೆ ನೀವೆಲ್ಲ ಸಜ್ಜರಾಗಿರಬೇಕು, ತಯಾರಾಗಿರಬೇಕು ಅಂತ ಓಪನ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ I don't feel ಇದನ್ನು ತೊಗೊಂಡೋಗಿ ಹೋಮ್ ಮಿನಿಸ್ಟ್ರಿಗೆ ಕೊಟ್ಟು ಇದಕ್ಕೆ ಯಾಕೆ ಅಂತೇಳಿದ್ರೆ, ಯಾವಾಗ ಆಗಿದೆಯೋ ಆ ಮಾತುಗಳು, ಎಲ್ಲಾಗಿದೆಯೋ, ಯಾವ ಸಂದರ್ಭದಲ್ಲಾಗಿದೆಯೋ, ಯಾತಿಗೋಸ್ಕರ ಆಗಿದೆಯೋ, ನಮಗದೆಲ್ಲ ಬೇಡ. ಒಂದು ನೋಡಿದ್ರೆ ಇವ್ರುಗಳ ಒಂದು ಏನಾದ್ರು ಒಂದು ಈ ಥರ ಷಡ್ಯಂತ್ರ ಇದ್ರೂ ಇದರಲ್ಲಿ ಇವರು ಕಂಪ್ಲೀಟಾಗಿ ಇವರು ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಕಾಲ, ಟೂ ತೌಸಂಡ್ ಆ್ಯಂಡ್ ಟೂ ಆವಾಗಲೇ ಮೊಬೈಲ್ ಫೋನ್ಗೆ ಬಂದಿತ್ತು. ಆವಾಗ ನೆಟ್ವರ್ಕ್ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಏನೋ ಒಂದು ಕಡೆ ಶುರುವಾಗಿ ಅಲ್ಲಿಗೆ ಅದು ಮುಗಿದೋಯ್ತು ಕತೆ. ಆದರೆ ಈವಾಗ ಯಾರೂ ಇಷ್ಟಪಡಲ್ಲ ತನ್ನ ಮಗ ಆಚೆ ಹೋಗ್ಬಿಟ್ಟು ಒಂದು ಕೇಸರಿ ಶಾಲ್ ಹಾಕಿ ಒಂದು ಧರ್ಮಕ್ಕೋಸ್ಕರ ಹೋರಾಟ ಮಾಡಿ ಬರಲಿ ಅಂತ ಯಾವ ತಾಯಿನೂ ಇಷ್ಟಪಡಲ್ಲ. ಒಂದು ತಾಯಿ ಅವನಿಗೆ ಬೆಳೆಸೋದು ಏನಕ್ಕೆ ಅಂತ ಹೇಳಿದ್ರೆ, ನೀನು ದೊಡ್ಡವನಾಗಿ ನಮ್ಮ ಮನೆಗೆ ನಮ್ಮ ಕುಟುಂಬಕ್ಕೆ ಒಂದು ಒಳ್ಳೆ ಒಳ್ಳೆ ಹೆಸರು ತೊಗೊಂಬಾರಪ್ಪ, ನೀನು ಒಂದು ಎಂಜಿನಿಯರ್ ಆಗು, ನಮಗೋಸ್ಕರ ಇಷ್ಟು ವರ್ಷ ನಾವು ದುಡಿದು ಸಂಪಾದನೆ ಮಾಡಿ ನಿನಗಿಷ್ಟು ಬೆಳೆಸಿದ್ದೀವಿ, ಇವಾಗ ನಿನ್ನ ಟೈಮ್ ನೀನು ಅದನ್ನು ವಾಪಸ್ ಕೊಡು ಅನ್ನೋಕ್ಕೆ ಯಾರೂ ತಾಯಿ ಇಷ್ಟಪಡಲ್ಲ. ನೀನು ಕೇಸರಿ ಶಾಲ್ ಹಾಕ್ಕೊಂಡು ಮುಸಲ್ಮಾನರ ವಿರುದ್ಧ ಮಾಡು, ಅದೇ ಈ ಕಡೆ ಯಾವ ಮುಸಲ್ಮಾನನೂ ಇಷ್ಟಪಡಲ್ಲ, ನೀನು ಹೋಗ್ಬಿಟ್ಟು ಹಿಂದೂಗಳ ಜೊತೆ ಜಗಳ ಮಾಡಿಬಿಟ್ಟು ಆಚೆ ಬಾರಪ್ಪ ಅಂತೇಳ್ಬಿಟ್ಟು. ನಮಗೇನು ಬೇಕು ಇವತ್ತು? ಉದ್ಯೋಗ ಕೊಡಿ, ಇದೆಲ್ಲ ಕೊಟ್ಟಿಲ್ಲ. ಇದಕ್ಕೋಸ್ಕರನೇ ಈ ಮೋದಿ ಸರ್ಕಾರ ಹಿಂದೆಯಿಂದ ಒಂದು ಷಡ್ಯಂತ್ರ ರಚಿಸಿ ಹೇಗಾದರೂ ಮಾಡಿ ಎಲೆಕ್ಷನ್ ವಿನ್ ಆಗೋಣ ಅಂತೇಳ್ಬಿಟ್ಟು ಒಂದು ಸ್ಕೀಮನ್ನು ಮಾಡುತ್ತೆ. ಅದೇನು ಅಂತ ಹೇಳಿದ್ರೆ, ಪುಲ್ವಾಮಾ ನಡೀತು, ಎಲ್ರಿಗೇನು ಯಾರೋ ಒಬ್ಬ ಭಯೋತ್ಪಾದಕ ಮಾಡಿಬಿಟ್ಟ ಅಂತ ಹತ್ತೊಂಬತ್ತು ಇಂಟೆಲಿಜೆನ್ಸ್ ಇನ್ಪುಟ್ಸ್ ಬಂತು ಅಂತ ಅಲ್ಲಿದ್ದ ಗವರ್ನರ್ ಸತ್ಯಪಾಲ್ ಮಲಿಕ್ ಹೇಳಿದ್ರು.
Satyapal Malik.
ಹತ್ತೊಂಬತ್ತು ಇಂಟೆಲಿಜೆನ್ಸ್ ಇನ್ಪುಟ್ಸ್ ಬಂತು, ರೋಡಿಂದ ಕಳಿಸೋದು ಬೇಡ, ಇವ್ರಿಗೆಲ್ಲ ನಾವು ಬೈ ಏರ್ ಕಳಿಸ್ಬೇಕು, ರೋಡಿಂದ ಕಳಿಸ್ಬಾರ್ದು, ಥ್ರೆಟ್ ಇದೆ ಥ್ರೆಟ್ ಇದೆ ಅಂತ ಜರ್ನಲಿಸ್ಟ್ಗಳು ಹೋಗ್ಬಿಟ್ಟು ಸಿ ಡಿ ಎಸ್ ಕೇಳಿದ್ರು, ಸರ್ ಈ ಥರ ಥ್ರೆಟ್ ಇದೆಲ್ಲ, we are
Abdul Razak,
Abdul Razak,
prepared we are prepared.
ಯಾವುದೇ ಒಂದು
ಒಂದು ನಿಮಿಷ ಒಂದು ನಿಮಿಷ
ಒಂದು ಒಂದು ನಿಮಿಷ,
ಸರ್ಕಾರದ ವಿರುದ್ಧ ಅಬ್ದುಲ್ ರಜಾಕ್ ಯಾವುದೇ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು
ಒಂದು ಒಂದು ನಿಮಿಷ.
do you think any government can do it?
ಹೇಳ್ತಿಲ್ಲ ನಾನು ಹೇಳ್ತಿಲ್ಲ ಅಲ್ಲಿನ ಗವರ್ನರ್ ಆಚೆ ಬಂದು ಹೇಳಿದ್ದೇನು,
ಅಲ್ಲ, ಅಬ್ ಅಬ್ದುಲ್ ರಜಾಕ್, Abdul Razak, no no no
Yes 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 ಚುಪ್ ರಹೋ,
ಸುಮ್ಗಿರು ನೀನು ಅಂತ ಹೇಳಿದ್ರು ಮೋದಿ ಅಂತ.
Abdul Razak,
ಚುಪ್ ರಹೋ, ಚುಪ್ ರಹೋ.
ಸುಮ್ಗಿರು, ಚುಪ್ ರಹೋ ತುಮ್.
Abdul Razak, got it got it got it no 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 okay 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 ಮಾತು ಮುಗಿಸ್ ಮಾತು ಮುಗಿಸ್.
ಇದು ನಾನು ಹೇಳ್ತಿರೋದಲ್ಲ. Please don't break me, don't break my flow, let the people know ಸತ್ಯ ಏನು.
ಹ್ಞೂ
ರಾಜಕಾರಣಕ್ಕೋಸ್ಕರ ನೀವು ಎಷ್ಟು ಕೀಳು ಮಟ್ಟಕ್ಕೆ ಬೀಳ್ತೀರಾ ಅನ್ನೋದನ್ನ ಸತ್ಯಪಾಲ್ ಮಲಿಕ್ ಹೇಳ್ತಿದಾರಲ್ಲ, ಅವ್ರ ಮೇಲೆ ಯಾರಾದರೂ ಏನಾದರೂ ಹೋಗ್ಬಿಟ್ಟು ಒಂದು ಎನ್ಕ್ವೈರಿ ಆಯ್ತಾ? ಏನಪ್ಪ, ಒಂದು ಗವರ್ನರ್ ಸ್ಥಾನದಲ್ಲಿದ್ದವನು ನೀನಿರುವ ಸಂದರ್ಭದಲ್ಲಿ ತರ್ಟಿ ಫೈವ್ ಎ ತ್ರೀ ಸೆವೆಂಟಿಯನ್ನು ನಾವು ತೆಗೆದಾಕಿದ್ವಿ, ನೀನಿರುವ ಸಂದರ್ಭದಲ್ಲಿ ಪುಲ್ವಾಮಾ ಆಯಿತು ಯಾಕೆ ಅಂತ ಹೇಳ್ಬಿಟ್ಟು ಒಂದು ಚಾನಲ್ಗೆ ಇಂಟರ್ವ್ಯೂ ಕೊಡ್ತಾ ಕೊಡ್ತಾ ಅವ್ರು ಓಪನ್ ಆಗಿ ಹೇಳ್ತಾರೆ, ನನಗೆ ಸುಮ್ಮನಿರು ಅಂತ ಹೇಳಿದ್ರು. ಇವರು ಬೇಕು ಬೇಕು ಅಂತ ಇಗ್ನೋರ್ ಮಾಡಿದ್ರು intelligence
Abdul Razak, ನಾನು ನನ್ನ ನಂದೊಂದು
ಒಂದು ನಿಮಿಷ ಒಂದು ನಿಮಿಷ.
inputs.
ಆರ್ಗ್ಯುಮೆಂಟ್ ಹೇಳ್ತೀನಿ.
So for that reasons I am saying
yes,
I just want to add
there might be something.
ಒಂದು ನಿಮಿಷ ಒಂದು ನಿಮಿಷ. ಬಂದೆ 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 ಬಂದೆ
ಇವತ್ತು inflation report is very bad. ಇವತ್ತು ಪಾವರ್ಟಿ ಇಂಡೆಕ್ಸ್ ಅಲ್ಲಿ India is a very poor condition.
ಏ ಅದಕ್ಕೆಲ್ಲ ಟೈಮ್ ಇಲ್ಲ ರೀ.
ಇವತ್ತು ಹೇಳಕ್ಕೆ ಲಾಭಾರ್ಥಿಗಳು ಇದ್ದಾರೆ, ಒಂದು ಕಡೆ ಲಾಭಾರ್ಥಿಗಳು
ಏ ರಜಾಕ್ ಅವ್ರೆ, ಅದಕ್ಕೆಲ್ಲ ಟೈಮೇ ಇಲ್ಲ ನಮ್ಗಳಿಗೆ.
ಒಂದೇ ಒಂದು ನಿಮಿಷ ಒಂದು ನಿಮಿಷ.
ಇದ್ದಾರೆ.
ನೀ ನಿಮ್ಮ ಟೈಮ್ ಬಂದಾಗ ಮಾತಾಡಿ ನಿಮ್ದು.
ಇಲ್ಲಿ ಹೇಳಕ್ಕೆ ನೀವು ಹೇಳ್ತೀರಾ, ನೀವು ಗ್ಯಾರಂಟಿಗಳು ಕೊಟ್ರಿ ಗ್ಯಾರಂಟಿಗಳು ಕೊಟ್ರಿ.
ಓಕೆ
ಇದೇ ಮೋದಿ ಸರ್ಕಾರನು ಒಂದು ಕಡೆ ಅಕ್ಕಿ ಕೊಡೋದ್ ಮೂಲಕ ಒಂದು ಉಜ್ವಲ ಯೋಜನಾ ಇದೆಲ್ಲ ತಂದು ಲಾಭಾರ್ಥಿಗಳು ಇದ್ದಾರೆ. ಆದರೆ ಈ ಎಲೆಕ್ಷನ್ ವಿನ್ ಆಗಲೇಬೇಕು ಅಂತ ಇವ್ರು ಏನು ಷಡ್ಯಂತ್ರ ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ಓಕೆ
ಅದಕ್ಕೋಸ್ಕರ ನಾನು ಕೈ ಮುಗಿದು ಕೇಳ್ಕೊಡ್ತೀನಿ, ಯಾರೇ ಯುವಕರಾಗಿರಲಿ ಇದರಲ್ಲಿ ನೀವು ಪಾಲ್ಗೊಳ್ಬೇಡಿ ದಯವಿಟ್ಟು.
ಎಸ್,
ದೇವಸ್ಥಾನಕ್ಕೆ ಹೋಗ್ಬೇಕಾ, ಗೌರವದಿಂದ ಹೆಮ್ಮೆಯಿಂದ ಎಲ್ಲರೂ ಹೋಗ್ಬಿಟ್ಟು ನೀವು ಪೂಜೆ ಮಾಡಿಬಿಟ್ಟು ನಮಗೋಸ್ಕರನೂ ನಮ್ಮ ರಾಜ್ಯಕ್ಕೋಸ್ಕರ ಈ ದೇಶಕ್ಕೋಸ್ಕರ ಪೂಜೆ ಮಾಡಿಬಿಟ್ಟು ಬನ್ನಿ. ಇಲ್ಲಿ ಯಾರು ನಮ್ಮ ಕಡೆಯವರಾಗಿರಲಿ ನಿಮ್ಮ ಕಡೆಯವರಾಗಿರಲಿ ಷಡ್ಯಂತ್ರ ಏನಾದರೂ ಇದ್ದರೆ ಸರ್ಕಾರ ಅಧಿಕಾರಿಗಳ ಮುಂದೆ ತರ್ರಿ.
Just want to add in one.
ಒಂದೇ ಒಂದು ನಿಮಿಷ ಪ್ರಶಾಂತ್.
ಅದೇ ನನಗನ್ಸುತ್ತೆ, ಈಗ ಅಬ್ದುಲ್ ರಜಾಕ್ರ ಯಾವುದೇ ಸರ್ಕಾರ ಫಾರ್ that matter, ಈಗ sixty two debacle against China ಅಲ್ವಾ?
ಪಂಡಿತ್ ನೆಹರು ತಪ್ಪು ಮಾಡಿದರು ಅಂತ ಹೇಳ ಹೇಳಲಿಕ್ಕೆ ಅವಕಾಶ ಇದೆಯೇ ಹೊರತು ಪಂಡಿತ್ ನೆಹರು ಚೌ ಎನ್ ಲಾಯ್ ಜೊತೆ ಏನೋ ಒಂದು ಷಡ್ಯಂತ್ರ ಮಾಡಿದ್ರು ಅಂತ ಹೇಳಲಿಕ್ಕೆ ಅವಕಾಶ ಉಂಟಾ?
ಷಡ್ಯಂತ್ರ ಮಾಡಿದ್ರು.
Prashant sir, sitting governor, sir, governor
ಅಲ್ಲ, ನಾನು ಹೇಳ್ sir, ಈಗ ನನ್ನ ಮಾತು
Abdul Razak,
coming outside
ನನ್ನ
Abdul Razak,
naming
ಮಾತು
Abdul Razak,
national
ಪೂರ್ಣಗೊಳಿಸ್ತೀನಿ.
Abdul Razak, Abdul Razak, Abdul Razak, Abdul Razak, Abdul Razak, Abdul
security adviser Ajit Doval naming the security adviser. He asked me to keep quiet.
I will come to Satyapal Malik.
Razak, Abdul Razak, ಒಂದು ಒಂದು ನಿಮಿಷ, ಒಂದು ನಿಮಿಷ. ನೀವು you put your point, ಕೇಳಿಸ್ಕೊಳ್ಳಿ ಒಂದ್ಸಲ.
Yes
ಕಾಂಗ್ರೆಸ್ ಇರಲಿ, ಜನತಾದಳದ ಸರ್ಕಾರ ಇರಲಿ, ಬಿ ಜೆ ಪಿಯ ಸರ್ಕಾರಗಳಿರಲಿ, ಈ ರೀತಿಯ ಭಯೋ ಈಗ ಮುಂಬೈ ಭಯೋತ್ಪಾದಕ ದಾಳಿ ಅದು ಸರ್ಕಾರಗಳು ನಡೆಸಿದ್ವು. ಸ ನೀವು ನೀವೊಂದು ರೀತಿ ಪಾಕಿಸ್ತಾನದ ಆರೋಪವನ್ನು ಇಲ್ಲಿ ಕುಳ್ ಪಾಕಿಸ್ತಾನ ಏನು ಆರೋಪ ಮಾಡ್ತು? ಭಾರತದ ಸರ್ಕಾರ ತಾಜ್ ಮೇಲೆ ದಾಳಿಯನ್ನು ನಡೆಸಲಿಕ್ಕೆ ಒಂದು ಷಡ್ಯಂತ್ರವನ್ನು ರೂಪಿಸ್ತು. ಪುಲ್ವಾಮಾ ಅಂತ ದಾಳಿ ಒಂದು ಸರ್ಕಾರ ನಡೆಸ್ಲಿಕ್ಕೆ ಸಾಧ್ಯನಾ? ನೀವು ದೈ ನೀವು ನಿಶ್ಚಿಂತವಾಗಿ ಹೇಳಿ, ಭಯೋತ್ಪಾದಕ ದಾಳಿ ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್, ಸರ್ಕಾರ ಅದರಲ್ಲಿ ಫೇಲ್ ಆಗಿದೆ, ಇದನ್ನು ಹೇಳಲಿಕ್ಕೆ ನಮ್ಮ ಪ್ರತಿಯೊಬ್ಬನಿಗೂ ಹಕ್ಕಿದೆ. ಆದರೆ
Prashant sir,
ಏನೋ ಕೇಳಿಸ್ಕೋಬೇಕು ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು,
ಸರ್ಕಾರ ಇದನ್ನು ಸರ್ಕಾರ ಇದನ್ನು ಷಡ್ಯಂತ್ರ ಮಾಡಿದೆ ಫಾರ್
ನಿಮ್ಮ ಮಾತಿಗೆ ಆ್ಯಡ್ ಮಾಡ್ತೀನಿ.
ಕೇಳಿಸ್ಕೋಬೇಕು. ಅಬ್ದುಲ್ Razak,
ಯಾವುದೇ ಸರ್ಕಾರ for that matter.
You should remember, ಒಂದು ಕೇಸ್ ಬಂತು,
Abdul Razak, Abd
ಈಗ
ಒಬ್ಬ
Abdul Razak,
Naxal
senior most journalist ನಾವು this will be massive ಅಂತ ಟೆಕ್ಸ್ಟ್ ಮಾಡಿದ್ದು.
Abdul Razak, Abdul Razak, Abdul Razak ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು ದಯವಿಟ್ಟು.
ನೋ,
ನೀವು ಪುಲ್ಮಾ ಪುಲ್ವಾಮಾಗ ಹೋಗ್ತೀರಿ ಅನ್ನೋದಾದ್ರೆ
ನಾನು
ಅದೇ
ನೈನ್ಟೀನ್ ಸಿಕ್ಸ್ಟಿ, ಒಂದು ನಿಮಿಷ ರೀ ಕೇಳಿಸ್ಕೊಳ್ರಿ, ನೈನ್ಟೀನ್ ಸಿಕ್ಸ್ಟಿ ಟೂ ಶುರು ಮಾಡ್ಕೊಳ್ಳೋಣಪ್ಪ. ಬ್ರಿಗೇಡಿಯರ್ ಜಾನ್ ಪಿ ದಳ್ವಿ ಒಂದು ಪುಸ್ತಕನೇ ಬರೆದಿದ್ದಾರೆ, ಹಿಮಾಲಯನ್ ಬ್ಲಂಡರ್ ಅಂತ.
ಹಿಮಾಲಯನ್ ಬ್ಲಂಡರ್,
ಚೈನಾದ ಅಟ್ಯಾಕ್ ಬಗ್ಗೆ ಎಷ್ಟೆಲ್ಲ ಇನ್ಫಾರ್ಮೇಷನ್ ಬಂದರೂ ನೆಹರು ಸರ್ಕಾರ ಹೆಂಗೆ ಸುಮ್ಮನೆ ಕೂತ್ಕಂತು, ಹಿಂದಿ ಚೀನಿ ಭಾಯಿ ಭಾಯಿ ಹಿಂದಿ ಚೀನಿ.
Ajit sir, don't go haywire, senior journalist
ಕೇಳಿಸ್ಕೋಬೇಕು ಅಬ್ದುಲ್ ರಜಾಕ್, ಕೇಳಿಸ್ಕೋಬೇಕು Abdul
ಅಳ್ಳಾದೇ ಇಲ್ಲ.
this will be
Razak, Abdul
ಇಲ್ಲ ಇಲ್ಲ ಇಲ್ಲ.
massive ಅಂತ ಟೆಕ್ಸ್ಟ್ ಮಾಡಿದ್ದು ನಾವೆಲ್ಲ ನೋಡಿದ್ವಿ.
Razak, ಅಬ್ದುಲ್ ರಜಾಕ್, ಅಬ್ದುಲ್ Razak.
ಆಮೇಲೆ this is endless.
ಅಲ್ಲ ಒಂದೊಂದು ನಿಮಿಷ ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು.
ನೀವು
ಅವರು ಕಾಂಬ್ಯಾಟ್ ಪೊಸಿಷನ್ನಲ್ಲಿದ್ದಂಥ ಬ್ರಿಗೇಡಿಯರ್ ಒಬ್ಬರು ಒಂದು ಪುಸ್ತಕ ಬರೀತಾರ್ರೀ, ಬ್ರಿಗೇಡಿಯರ್ ಪುಸ್ತಕ ಬರೆದ್ರು. ಎಂತೆಂಥ ಇಂಟೆಲಿಜೆನ್ಸ್ ಇನ್ಫಾರ್ಮೇಷನ್ ಬಂದರೂ ಕೇಂದ್ರ ಸರ್ಕಾರ ಸುಮ್ಮನೆ ಕೂತ್ಕಂತು ಅಂತ. ಅಂಥ ಮನುಷ್ಯನೂ ಆರೋಪ ಮಾಡಲಿಲ್ಲ. ನೆಹರು ಚೀನಾದ ಅಧ್ಯಕ್ಷರ ಜೊತೆ ಷಡ್ಯಂತ್ರ ಮಾಡಿಕೊಂಡು ದಾಳಿ ಮಾಡಿಸ್ಕೊಂಡ್ರು ರಾಜಕೀಯ ಲಾಭಕ್ಕಾಗಿ. ಹಾಗೆಲ್ಲ ಅಲ್ಲ, ನಿರ್ಲಕ್ಷ್ಯ.
ಎಪ್ಪತ್ತೊಂದು ಎಪ್ಪತ್ ನೀವೀಗ ಕೂತ್ಕೊಂಡು ನಾನು ಹೇಳ್ತೀನಿ ಕೇಳಿ, ಸಿಕ್ಸ್ಟಿ ನೈನಲ್ಲಿ ಕಾಂಗ್ರೆಸ್ ಡಿವೈಡ್ ಆಯಿತು, ಸಿಂಡಿಕೇಟ್ ಆ್ಯಂಡ್ ಕಾಂಗ್ರೆಸ್ ಡಿವೈಡ್ ಆಯಿತು.
ಎಪ್ಪತ್ತೊಂದರ ಹಾಂ ಅಲ್ಲ ಒಂದು ನಿಮಿಷ ಕೇಳಿಸ್ ಕೇಳಿಸ್ ಲೋಹಿತ್ ಲೋಹಿತ್ ಒಂದು
C P I supported Indira Gandhi. Indira Gandhi was on her weakest wicket. ಆದರೆ ಯಾವತ್ತೂ ಎಪ್ಪತ್ತೆರಡರ ವಿಜಯಕ್ಕೋಸ್ಕರ ಎಪ್ಪತ್ತೊಂದರ ಬಾಂಗ್ಲಾ ಯುದ್ಧವನ್ನು ಇಂದಿರಾ ಗಾಂಧಿ ನಡೆಸಿದ್ರು ಅಂತಕ್ಕಂಥದ್ದನ್ನು ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಮೂರೇ ಮಾತು ಹೇಳ್ತೀನಿ ನಿಮಗೆ ಆ್ಯಡ್ ಮಾಡೋಕ್ಕೆ.
ಅಲ್ಲಿ ನೀವು ಹೇಳಿ, ನನ್ನ ನನ್ನ ಪೊಸಿಷನ್ ಇರ್ತಕ್ಕಂಥದ್ದು ಸರ್ಕಾರಗಳ ವಿರುದ್ಧ ಟೀಕಿಸಿ, ಇಂಟೆಲಿಜೆನ್ಸ್ ಫೇಲ್ಯೂರ್, ಭಯೋತ್ಪಾದಕ ದಾಳಿಯನ್ನು ನೀವು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ಇನ್ಫ್ಲೇಷನ್, ಅನ್ಎಂಪ್ಲಾಯ್ಮೆಂಟ್.
ಇಲ್ಲ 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 ಇಲ್ಲ, ಡೈರೆಕ್ಟ್ ಅಲಿಗೇಷನ್ ಮಾಡೋಕ್ಕೆ ಸರ್, ಡೈರೆಕ್ಟ್ ಅಲಿಗೇಷನ್.
ಆದರೆ ಸರ್ಕಾರಗಳಲ್ಲಿ ಸರ್, ಇವತ್ತು ಸಿದ್ದರಾಮಯ್ಯನವರ
ಮಾಡಕ್ಕೆ
ಏನ್ ಸಂಬಂಧ ಇದೆ?
ವಿರುದ್ಧ ಆರೋಪ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಇಂಥದ್ದೊಂದು ಸಿದ್ದರಾಮಯ್ಯನವರು ಇದ್ದಾಗ ಯಾವುದೋ ಒಂದು ನಕ್ಸಲ್ ದಾಳಿ ಪೊಲೀಸರ ಮೇಲೆ ನಡೀತಾ ಹತ್ತು ಪೊಲೀಸರು ತೀರ್ಕೊಂಡ್ರು ಅಂತ ಅನ್ಕೋಣ.
ಸರ್ ಪ್ರಶಾಂತ್ ಸರ್ ಪ್ರಶಾಂತ್ ಸರ್ ನೀವು ನಾವು ಮಾತಾಡಿದ್ರೆ ಬೇರೆ ವಿಷಯ.
ಬೇಕು ಅಂತ ಸಿದ್ದರಾಮಯ್ಯನವ್ರು ಮಾಡಿಸಿದ್ರು ಅಂತ ಹೇಳಕ್ಕಾಗತ್ತ?
ಅಲ್ಲಿದ್ದ ಗವರ್ನರ್ ಅವರು ಇದ್ದ ಸಂದರ್ಭದಲ್ಲಿ ಇದೇ
ಸರ್, ಸತ್ಯಪಾಲ್ ಮಲ್ಲಿಕ್
ಹ್ಞೂ
ಮಾತನ್ನ ಇದೇ ಮಾತನ್ನ sir ಒಂದು
Satyapal Malik is not not consistent. ಈಗ ಸತ್ಯಪಾಲ್ ಮಲಿಕ್
ಇಲ್ಲ ಇಲ್ಲ ಸರ್,
ಸೆಲೆಬ್ರಿಟಿ journalist
ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ
ಅಲ್ಲ,
ಇಲ್ಲ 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 ಇಲ್ಲ
ಸಾಧ್ಯ
sir
ಒಂದೇ ಒಂದೇ ನಿಮಿಷ ಒಂದೇ
ಇಲ್ಲ.
sir sir
ನಿಮಿಷ
just no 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 just because he says.
ಒಂದು celebrity journalist ಯಾವುದೋ ಒಂದು ಕೇಸಲ್ಲಿ ಸಿಕ್ಕಾಕೊಂಡಾಗ ಅವ್ರು
ಸರ್, ಇದಕ್ಕೆ ಹೇಳೋದು ಈ
ಇಲ್ಲ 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 ಇಲ್ಲ,
ವಾಟ್ಸ್ಆಪ್ ಅನ್ನ ತೆಗೆದಾಗ
ರೀತಿಯ ಹುನ್ನಾರಗಳನ್ನ
just because he criticise
WhatsApp ಅಲ್ಲಿ
ಮಾಡುವಂತ ವ್ಯವಸ್ಥೆ ಮಾಡ್ತಾರೆ ಇವರು ಅಂತ.
Modi consistent ಅಂತ ಹೇಳಕ್ಕಾಗಲ್ಲ.
now this will be a game changer ಅಂತ ಬರ್ದಿದ್ದ.
ಈ ರೀತಿಯ ಹುನ್ನಾರಗಳನ್ನೇ ಮಾಡ್ತಾ ಇದ್ದಾರೆ ಇಷ್ಟು ವರ್ಷಗಳ ಕಾಲ ಇವರು.
ಎಲ್ಲೋ ಒಂದ್ ಕಡೆ ಕನೆಕ್ಷನ್ ಇದೆ ಅಲ್ವಾ?
ಅಬ್ದುಲ್ ರಜಾಕ್ ಅಲ್ಲ, ಒಬ್ಬ ಒಬ್ಬ ಅಲ್ಲ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಹಾಗೆಲ್ಲ ನೀವೇ ಸೌಂದ್ ನರೇಂದ್ರ ಮೋದಿ ಅಂತ ರಾಷ್ಟ್ರ ಭಕ್ತನಿಗೆ ಈ ಹಂತದಲ್ಲಿ ಮಾತಾಡ್ತೀರಿ ಅಂತ ಹೇಳಿದ್ರೆ ನೀವು ಈ ದೇಶದಲ್ಲಿ ಇರೋಕೆ ನಾಲಾಯಕ್
But somewhere somehow coming to the point, ಯಾರು
ಯಾರು?
ನೀವು.
ಯಾಕೆ
ಯಾಕೆ ಯಾಕ್ರಿ
ಯಾಕೆ ಹೇಳ್ತೀರಿ?
ಆಕ್ಷನ್ ತಗೊಳ್ರಿ,
ನರೇಂದ್ರ ಮೋದಿ ಅವರು,
ಅಲ್ಲ ಒಂದೇ ಒಂದೇ ನಿಮಿಷ
ಸತ್ಯಪಾಲ್ ಮಲಿಕ್ ಮೇಲೆ ಆಕ್ಷನ್ ತಗೊಳ್ರಿ,
ನರೇಂದ್ರ ಮೋದಿ ಅವರು,
ಒಂದೇ ನಿಮಿಷ.
ಗವರ್ನರ್ ಮೇಲೆ ಆಕ್ಷನ್ ತಗೊಳ್ರಿ,
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್
ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ಈ ದೇಶಕ್ಕೋಸ್ಕರನೇ ಬದುಕಿದವರು, ನಿಮ್ಮ ತರ ಆಟ ಆಡೋಕ್ಕೋಸ್ಕರ
ಸತ್ಯಪಾಲ್ ಮಲಿಕ್ ಮೇಲೆ ಆಕ್ಷನ್ ತಗೊಳ್ರಿ. ನನಗೇನ್ ಕೇಳ್ತಿದ್ದೀರಾ? ಸತ್ಯಪಾಲ್ ಮಲಿಕ್ ಮೇಲೆ ಆಕ್ಷನ್ ತಗೊಳ್ರಿ, ಹೇಳಿದ್ದ
ಅಬ್ದುಲ್ ರಜಾಕ್
ಬದುಕಿದವರಲ್ಲ, ನಿಮ್ಮ ತರ
ಗವರ್ನರ್ ಮೇಲೆ ಆಕ್ಷನ್.
ಅಬ್ದುಲ್ ರಜಾಕ್ ಅಬ್ದುಲ್
ಯಾಕೆ ನಿಮ್ ಯೋಗ್ಯತೆ ಇಲ್ವಾ?
ಆಟ ಆಡಕ್ ಬದುಕಿಲ್ಲ ಅವರು.
ರಜಾಕ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಲೋ ಲೋಹಿತ್
ಯಾಕೆ ನಿಮ್
ಏನ್
ಲೋಹಿತ್
ಯೋಗ್ಯತೆ ಇಲ್ವಾ?
ಮಾತಾಡ್ತೀರಿ ನೀವು?
ಲೋಹಿತ್ ಅಬ್ದುಲ್ ರಜಾಕ್
ಹೇಳಿದ ಗವರ್ನರ್ ಮೇಲೆ ಆಕ್ಷನ್ ತಗೊಳ್ಳಿ,
ನೀವ್ ಹೇಳಿದೆಲ್ಲ ಕೇಳಕ್
ಒಂದ್ ನಿಮಿಷ ಒಂದ್ ನಿಮಿಷ
ನಾನ್ ಯಾಕೆ ನಾಲಾಯಕ್
ನೀವು
ಒಂದ್ ನಿಮಿಷ
ಆಗ್ಲಿ?
ನೀವೇ
ಅಬ್ದುಲ್ ರಜಾಕ್.
ಹೇಳೋರ್ ನಾಲಾಯಕು, ಹೇಳೋರ್
ನಾನು ಈ ದೇಶದ ಪ್ರಧಾನಮಂತ್ರಿ ಬಗ್ಗೆ
ಚನ್ನಬಸಪ್ಪನವ್ರೆ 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 ಚನ್ನಬಸಪ್ಪನವ್ರೆ
ನಾಲಾಯಕು. ಲಾಯಕ್ ಆದ್ರೆ ಹೋಗ್ಬಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ,
ಏನ್ ಆಕ್ಷನ್ ತಗೊಳ್ಳಿ?
ಚನ್ನಬಸಪ್ಪನವ್ರೆ ಚನ್ನಬಸಪ್ಪನವ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾನ್ ಯಾಕೆ ನಾಲಾಯಕ್ ಆಗ್ಲಿ? ಆಕ್ಷನ್ ತಗೊಳ್ಬೇಕು ಲಾಯಕ್ ಇದ್ರೆ.
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಬೇರೆ ಬೇರೆ ಪಕ್ಷಗಳ ಆಳ್ವಿಕೆ ನಡೆಸಿದಾವೆ, ಮಿತ್ ಮೈತ್ರಿಕೂಟಗಳ ಆಳ್ವಿಕೆ ನಡೆಸಿದಾವೆ. ಈ ದೇಶದ ಸೌಭಾಗ್ಯ ಒಂದೇನು ಅಂದರೆ, ಯಾವ ಪಕ್ಷವೂ ಯಾವ ಮೈತ್ರಿಕೂಟವೂ ರಾಜಕೀಯ ಲಾಭಕ್ಕಾಗಿ ತನ್ನ ಜನರ ರಕ್ತವನ್ನು ತಾನೇ ಹರಿಸಿಲ್ಲ. ರಾಜಕೀಯ ಲಾಭಕ್ಕಾಗಿ ಹರಿದಿರಬಹುದು ರಕ್ತ.
ಈ ದೇಶದ
ಒಂದು ನಿಮಿಷ ಲೋಹಿತ್,
ಈ ದೇಶದ ಯಾರೂ ಮಾಡಲಿಲ್ಲ,
ಯಾವ ಪಕ್ಷ ಅಧಿಕಾರದಲ್ಲಿದ್ದಾಗಲೂ ಯಾವ ಮೈತ್ರಿಕೂಟ ಅಧಿಕಾರದಲ್ಲಿದ್ದಾಗಲೂ ರಾಜಕೀಯ ಲಾಭಕ್ಕಾಗಿ ತನ್ನ ಜನರ ರಕ್ತವನ್ನು ತಾನೇ ಹರಿಸಿಲ್ಲ.
ಈ ಕಾರಣಕ್ಕೋಸ್ಕರ ಮಾಡಲಿ ಹಸಿಲ್ಲ.
ಹರಿಸಿದೆ.
ಅಲ್ಲ ಒಂದು ನಿಮಿಷ, ನೀವು you can answer.
ಕರ್ ಭಾರತೀಯ ಇತಿಹಾಸದಲ್ಲಿ ಹರಿಸಿದೆ.
ಯಾ ಯಾವಾಗಿಂದ ನೈನ್ಟೀನ್ ಸಿಕ್ಸ್ಟಿ ಟೂ ಶುರು ಮಾಡೋಣ ಅಥವಾ ನೈನ್ಟೀನ್ ಫಾರ್ಟಿ ಸೆವೆನ್ ಇಂದಾನೇ ಶುರು ಮಾಡೋಣ?
ಸಿಕ್ಸ್ ಫೋರ್ಟಿ ಸೆವೆನ್ ಇಂದ ಹರಿಸಿದೆ, ಫೋರ್ಟಿ ಸೆವೆನ್ ಇಂದ ಹರಿಸಿದೆ, ಗಾಂಧಿ ಹತ್ಯೆಯಿಂದ ಹರಿಸಿದೆ,
ಅದಕ್ಕೆ ಕಾರಣೀಭೂತರ ನೀವು,
ಹಾಂ,
ಗಾಂಧಿ ಹತ್ಯೆಯಿಂದ ಹರಿಸಿದೆ.
ಕಾರಣೀಭೂತರ ನೀವು.
ಓಕೆ ಓಕೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇಂಡಿ ದೇಶ ವಿಭಜನೆ ಆದಂತ ಸಂದರ್ಭದೊಳಗಡೆ ಇಷ್ಟೊಂದು ರಕ್ತಪಾತ, ಇಷ್ಟೊಂದು ಅತ್ಯಾಚಾರ, ಅನಾಚಾರ
ನೋಡಿ, ಭಾರತ್ ಭಾರತೀಯ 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 ಇತಿಹಾಸ
ಹದ ಅಲ್ಲ ಹದ ಹದಿನೈದು ಹದಿನೈದು ಲಕ್ಷ ಜನರ ಮಾರಣ ಹೋಮ ಆಯ್ತಲ್ಲ, ಇದು ಯಾರ ರಾಜಕೀಯ ಲಾಭಕ್ಕಾಯ್ತು?
ಆಗಿದ್ದು ನಿಮ್ಮ ಕಾರಣಕ್ಕೆ ಆಗಿದ್ದು, ನೀವುಗಳೇ ಮಾಡಿದ್ದು.
ಏನೇನು
ಇದೇ
ದೇಶ ವಿಭಜನೆ ಆದ ಸಂದರ್ಭದಲ್ಲಿ
ಒಂದ್ ನಿಮಿಷ ಹೇಳಿ.
ನೆಹರೂರವ್ರು ಮಾಡಿದಂತ ಕಾರಣಕ್ಕೆ ಆಗಿದ್ದು.
ದೇಶ ಒಂದ್ ನಿಮಿಷ ಒಂದ್ ನಿಮಿಷ ದೇಶ ವಿಭಜನೆ ಆದ ಸಂದರ್ಭದಲ್ಲಿ ದೇಶ ವಿಭಜನೆ ಆದ ಸಂದರ್ಭದಲ್ಲಿ
ದೇಶ ತುಂಡು ಮಾಡಿದ್ರಿ,
ದೇಶದ ವಿಭಜನೆ, ದೇಶ
ಹದಿನೈದು ಲಕ್ಷ ಜನರ ಮಾರಣ ಹೋಮ ನಡೀತಲ್ಲ,
ಆಯ್ತಲ್ಲ,
ದೇಶದ ನೋಡಿ ಸರ್, ಅಲ್ಲಿಂದ ಶುರು ಮಾಡೋಣ.
ಅಲ್ಲಿಂದ ಶುರು ಮಾಡ್ಕೊಳ್ಳೋದಂಗಿದ್ರೆ ಯಾರ ರಾಜಕೀಯ ಲಾಭಕ್ಕಾಗ್ಯದು?
ಮಾಡ್ಕೊಳ್ಳಿ. ಯಾರು ಮಾಡಿದ್ದು?
ಅಲ್ಲ, ನಾವಿಲ್ಲಿ ನಾವಿಲ್ಲಿ ಯಾವುದೇ ಪಕ್ಷ ಪಾರ್ಟಿಯನ್ನ
ಏನ್ರಿ
ನಾನು ಪಕ್ಷ ಪಾರ್ಟಿ ಅಲ್ರಿ,
ಜಸ್ಟಿಫೈ ಮಾಡ್ಲಿಕ್ಕೆ ಬಂದಿಲ್ಲ. ಒಂದ್
ಪಕ್ಷಪಾತಿ
ಪಕ್ಷ
ನಿಮಿಷ ಒಂದ್ ನಿಮಿಷ
ಅಲ್ಲ,
ಪಾರ್ಟಿ ಅಲ್ರಿ, ನಾವ್
ಕೇಳಿ ಮಾತಾಡಕ್ ಬಿಡಿ.
ನಡೀತೋ ಇಲ್ವೋ,
ಆಗಿಂದ ಕೂತಿದ್ವಿ, ಮಾತಾಡ್ತಾನೆ ಇಲ್ಲ ನಾವು.
ಚರ್ಚೆ ನಡೀತಾ ಇರೋದೇನು, ನೀವು ಮಾತಾಡ್ತಾ ಇರೋದಿನ್ನೇನು?
ಇಲ್ಲ ಇಲ್ಲ
ಸರ್ಕಾರದಲ್ಲಿ ಸರ್ಕಾರದಲ್ಲಿ ಕುಳಿತಿರುವ
ಚನ್ನಬಸಪ್ಪನವ್ರು ಒಂದ್ ನಿಮಿಷ.
ನೋಡಿ, ಸ್ವಾತಂತ್ರ್ಯ
ಪಕ್ಷ ಈಗ ನೀವು ನೀವು
Exactly, that's what I am telling.
ಆಯ್ತು, ವಿಭಜನೆ ನೋಡಿ ಸರ್, ನೋಡಿ ನೋಡಿ ನೋಡಿ
Nathuram ಗೋಡ್ಸೆದು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳ್ತಿದ್ರೆ ನನ್ಗೆ ಅರ್ಥ ಆಗುತ್ತೆ.
ಅದು ಬೇರೆ.
ಮಾತಾಡಕ್ ಬಿಡಿ.
But the context was different.
ವಿಭಜನೆ, Gandhi ಹತ್ಯೆ, ಸಿಖ್ ಹತ್ಯಾಕಾಂಡ ಎಲ್ಲದನ್ನೂ ತಗೊಳ್ಳೋಣ,
ಗೋಧ್ರಾ ರಯಟ್,
ಇಂದಿರಾ ಗಾಂಧಿ ಸಾಯಿಸಿದ್ದಾರೆ,
ಎಲ್ಲದನ್ನೂ
ಗೋಧ್ರಾ ರಯಟ್.
ಒಂದ್ ನಿಮಿಷ ಒಂದ್ ನಿಮಿಷ
ಇಂದಿರಾ ಗಾಂಧಿ ಹತ್ಯೆ ಮಾಡಿದ್ಯಾರು?
ಇಂದ್ರ ಇಂದ್ರ
ಯಾರು ಅವರನ್ನು ಬಳಸಿದ್ದು?
ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಅವರನ್ನು ಬಳಸಿದ್ಯಾರು?
ನಾ ಚನ್ನಬಸಪ್ಪನವ್ರೆ ಚನ್ನಬಸಪ್ಪನವ್ರೆ ಅಟ್ಲೀಸ್ಟ್ ಆ ವಿಷಯದಲ್ಲಿ ಅಟ್ಲೀಸ್ಟ್ ಆ ವಿಷಯದಲ್ಲಿ ಅವ್ರು ಪಕ್ಷಾತೀತವಾಗಿ ಮಾತಾಡಿದ್ರು.
ಇಂದಿರಾ ಗಾಂಧಿ ಹತ್ಯೆ ಇಲ್ಲ ಇಲ್ಲ,
ಸಿಖ್
ನಾವಷ್ಟೇ,
ಪಕ್ಷಾತೀತವಾಗಿರ್ಬೇಕು.
ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಿದ್ದಾರೆ.
ದೇಶ ದೇಶ ಅಂತ ಬಂದಾಗ ಪಕ್ಷಾತೀತವಾಗಿ ಇರಬೇಕು.
ನಾವು ಅದೇ, ನಾವು ಬಲ ಪ್ರಧಾನಮಂತ್ರಿಯನ್ನ ಕಾಪಾಡ್ಕೊಳಕ್ ಆಗ್ಲಿಲ್ಲ ಅಂತ ನೋವು ನಮಗೂ ಇದೆ ಅಂದೆ.
ಭಾರತದ ಸರ್ ಸರ್ ಒಂದ್ ನಿಮಿಷ, ಭಾರತದ ಕರಾಳತೆ ಭಾರತದ
ಪ್ರಧಾನಮಂತ್ರಿಗಳು ಕಾಪಾಡ್ಕೊಳಕ್ ಆಗಲಿಲ್ಲ ಅಂತ ನೋವು ನಮಗೂ ಇದೆ.
ಒಂದು ನಿಮಿಷ ಒಂದು ನಿಮಿಷ ಚನ್ನಬಸಪ್ಪ ಚನ್ನಬಸಪ್ಪ
ಕರಾಳ ಭಾರತದ ಕರಾಳ ಇತಿಹಾಸ ತಗೊಂಡಾಗ ಸಿಖ್ ಇತಿಹಾಸ, ಸಿಖ್ ಹತ್ಯಾಕಾಂಡನೂ ಬರಬೇಕು, ಗೋಧ್ರಾ ಹತ್ಯಾಕಾಂಡನೂ ಬರಬೇಕು, ಮೊನ್ನೆ ಡೆಲ್ಲಿ ಹತ್ಯಾಕಾಂಡಗಳು ಬರಬೇಕು, ಎಲ್ಲದೂ ಬರಬೇಕು.
ಅಂದರೆ ಅಲ್ಲ, ನೀವು ನೀವು ಹೇಳೋದೇನಂದ್ರೆ ಸಿಖ್
ಆವಾಗಷ್ಟೇ ನ್ಯಾಯ.
ಅಚ್ಚ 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 ಅಚ್ಚ
ಹತ್ಯಾಕಾಂಡ ಕಾಂಗ್ರೆಸ್ನವ್ರು ರಾಜಕೀಯ ಲಾಭಕ್ಕಾಗಿ ಮಾಡಿದ್ರು ಅಂತನಾ?
ನಡೆದ್ರ
ಮಾತಾಡಬೇಕು ಅಂತ ಮಾತಾಡಬೇಕು, ಯಾರಿದ್ದಾರೆ ಅಂತ ಮಾತಾಡಬೇಕು, ಅದನ್ನ ಮರ್ತು ಹೋಗ್ಬಾರ್ದು ನಾವು.
ನೋ ನೋ ಮಾಡಿದ್ರು ಅಂತಾನೆ
ಕಾಂಗ್ರೆಸ್ ಅವ್ರು ಇನ್ ಕೇಸ್ ಮಾಡಿದಿದ್ರೆ ಯಾಕೆ ಮರಿಬೇಕು? ದೇಶದ ಪ್ರಜೆಯಾಗಿ ಯಾಕೆ ನಾನು ಅದ್ರ ಮಾತಾಡಬಾರ್ದು?
ನೋಡಿ ಲೋಹಿತ್ ರೋಹಿತ್ ಲೋಹಿತ್ ನೀವು
ಇನ್ ಕೇಸ್ ಮಾಡಿದಿದ್ರೆ ನಿಮ್ ಪ್ರಕಾರ
ನಿಮ್ಮ ಪ್ರಕಾರ ಅಲ್ರಿ, ನೀವು ಹೇಳಿದ್ರಿ ಅದನ್ನ,
ಅಲ್ಲ, ಅನೇಕ
ನಾನು ಅದು ಯಾರು ಮಾತಾ ಮಾಡಿದ್ದು ಅಂತ ಹೇಳಿಲ್ಲ, ಯಾರು ಮಾಡಿದ್ದು ಅಂತ ಹೇಳಿಲ್ಲ, ನಾನು ಯಾರು ಮಾಡಿದ್ದು ಅಂತ ಹೇಳಿಲ್ಲ.
ನೀವು ಹೇಳಿದ್ರು. ನನ್ನ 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 ಜನರಲ್ ಅಂಡರ್ಸ್ಟ್ಯಾಂಡಿಂಗ್ ಈ ವಿಷಯದಲ್ಲಿ
ಯಾರು ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಲೇಬೇಕು.
ನೀವು
ಅದ್ರ ವಿವೇಚನೆ ನನ್ನ ಭಾರತೀಯ ನನ್ನ ಹತ್ರ ಬೇಕು.
ನಾಯಕ್ ಅವರೇ ನಾಯಕ್ ಅವರೇ ಸಿಖ್ ಹತ್ಯಾಕಾಂಡ ದಿಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ದೊಂಬಿ ಗಲಭೆ ಅಲ್ವಾ?
ಹ್ಮ್ ಗೋಧ್ರಾ ಹತ್ಯಾಕಾಂಡ ಎಸ್
ಪುಲ್ವಾಮಾ ಅಲ್ಲ ಕೇಳಿ, ಪುಲ್ವಾಮಾದ ಪ್ರಶ್ನೆ ಏನು ಬಂತಲ್ವಾ, ಪುಲ್ವಾಮಾದ್ದು ಒಂದು ಭಯೋತ್ಪಾದಕ ದಾಳಿ.
which
ಅಲ್ಲಿ ಸರ್ಕಾರದ ತಪ್ಪಿದೆ ಅಂತ ಹೇಳ್ತಿರೋದು ನೀವು.
ಸರ್ಕಾರದ ತಪ್ಪಿದೆ ಅಂತ ಒಂದು ಹೇಳಿದ್ರೆ ಸರ್ ಸರ್
ಸರ್ಕಾರದ ತಪ್ಪು
Hundred percent
sir ಒಂದ್ ನಿಮಿಷ, ಸರ್ಕಾರದ ತಪ್ಪಿದೆ ಅಂತ ಒಬ್ರು ಹೇಳಿದ್ರೆ ಮತ್ತೊಬ್ರು ರಾಜ್ಯಪಾಲರಾದಂತವ್ರು ಸರ್ಕಾರ ಇನ್ವಾಲ್ವ್ ಇದೆ ಹೇಳ್ತಾರೆ.
ಸರ್ಕಾರದ ತಪ್ಪನ್ನು ಯಾರೂ ನಿರಾಕರಿಸ್ತಾ ಇಲ್ಲ. ಆದರೆ ಸರ್ಕಾರ ಭಯೋತ್ಪಾದಕ ಸಂಘಟನೆಗಳ ಜೊತೆ ಷಡ್ಯಂತ್ರ ಮಾಡಿದೆ ಅಂತ ಹೇಳ್ತಕ್ಕಂಥದ್ದು.
ಸರ್, ಗವರ್ನರ್ ಹೇಳಿದ್ಮೇಲೆ ತನಿಖೆ
ಗವರ್ನರ್ ಹೇಳಿರೋದು ಸರ್,
ಸರ್,
ಆಗ್ಬೇಕಲ್ಲ ಸರ್, ಯಾಕೆ
ನಾವಲ್ಲ ಹೇಳಿರೋದು, ಬಿ ಕೆ
ಸತ್ಯಪಾಲ್ ಮಲ್ಲಿಕ್,
ತನಿಖೆ ಮಾಡಿಲ್ಲ?
ಹರಿಪ್ರಸಾದ್ ಅವ್ರು ಹೇಳಿರೋದಲ್ಲ.
ನಾನು ಇವತ್ತು ಸತ್ಯಪಾಲ್ ಮಲ್ಲಿಕ್
ತನಿಖೆ ಮಾಡ್ಬೇಕಾಗಿತ್ತಲ್ಲ.
ಒಂದ್ ನಿಮಿಷ ಪ್ರಶಾಂತ್ ನಾಥ್ ಅವರೇ, ಇವತ್ತು ಒಂದ್ ನಿಮಿಷ ಪ್ರಶಾಂತ್
ಅವರ ಹೇಳಿಕೆಗಳನ್ನ ಕಳೆದ ನಾಲ್ಕು ವರ್ಷಗಳಲ್ಲಿ ಏನೇನು ಹೇಳಿಕೆ ನೀಡಿದ್ದಾರೆ ನೋಡಿ.
ಒಂದಿಷ್ಟ ಅಂದ್ರೆ ಆಕ್ಷನ್
ನಾನು
ನಾಥ್ ಅವರೇ,
ಆಯ್ತಾ ಸತ್ಯಪಾಲ್ ಮಲಿಕ್ ಮೇಲೆ?
ಒಂದೇ ನಿಮಿಷ ಒಂದೇ ನಿಮಿಷ ಸರ್ ಸರ್ ಒಂದೇ ಒಂದೇ Lohith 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 okay okay
ಪ್ರಶಾಂತ್ ಒಂದ್ ನಿಮಿಷ ನೋಡಿ, ಒಂದ್ ನಿಮ್ ಒಂದ್ ಒಂದ್ ಸೆಕೆಂಡ್ ಮುಗಿಸ್ತೀನಿ, ಒಂದ್ ಹೇಳ್ತೀನಿ ನೋಡಿ. bk hariprasad ಅವರು ಪುಲ್ವಾಮಾ ದಾಳಿ ಆದಾಗ ಇದೇ ಹೇಳಿದ್ರು, ಇದರಲ್ಲಿ ಷಡ್ಯಂತ್ರ ಇದೆ ಅಂತ. ಈವೇನು ಸ್ವತಃ ಅವರ ಪಕ್ಷನೇ ಅವ್ರನ್ನ ವಿರೋಧಿಸಿತ್ತು. ಆದರೆ ನಾಲ್ಕು ವರ್ಷದ ನಂತರ ಯಶ್ಪಾಲ್ ಅವರ ಗವರ್ನರ್ ಹೇಳಿದಾಗ
ಗವರ್ನರ್ ಸತ್ಯಪಾಲ್ ಮಲಿಕ್,
ಸರ್, ಸತ್ಯಪಾಲ್ ಮಲ್ಲಿಕ್ ಬಳಿ ಏನ್ ತಥ್ಯಗಳಿವೆ?
ಅದು ನೀವು ಕೇಳಬೇಕು ಸರ್,
ಸತ್ಯಪಾಲ್ ಮಲ್ಲಿಕ್
no no no
ಸರ್ಕಾರ ಕೇಳಬೇಕು
ಪೊಲಿಟಿಕಲಿ ಏನೇನ್ ಮಾಡಿದ್ರು
ಸರ್, ಅವ್ರನ್ನ ಯಾಕೆ ಇನ್ನೂವರೆಗೂ ಒಂದು
ಸರ್.
sir?
ನಿಮ್ ವಿರುದ್ಧ ಆರೋಪ ಮಾಡಿದ್ರೆ ನೀವು ಉತ್ತರ ಕೊಡ್ಬೇಕು.
ಇನ್ಕ್ವೈರಿ ಮಾಡ್ಲಿಕ್ಕಾಗಿಲ್ಲ? ಯಾಕೆ ಅವರು ಇನ್ನೂವರೆಗೂ
Sir
ಆರೋಪ ಮಾಡ್ತಿರೋದು ಯಾರು?
ಇನ್ಕ್ವೈರಿ ಮಾಡ್ಲಿಕ್ಕೆ ವೆರಿ ಸೀರಿಯಸ್
The
sir
allegation
governor,
ನಾನು
P C
ನೋಡಿ sir,
the governor.
Alexander
ಅಲ್ಲ, ಗವರ್ನರ್ ರೀ,
ಅಲ್ಲ ಒಂದು ನಿಮಿಷ ರೀ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇಪ್ಪತ್ತು ಸಲ ಹೇಳಿದ್ರು ಇಬ್ರು being a governor being a governor. ಗವರ್ನರ್ಗೆ intelligence information ಏನು ಏನು ಆಕ್ಸೆಸ್ ಇರುತ್ತೆ?
ಏನಕ್ಕಿರಲ್ಲ ಏನಕ್ಕಿರಲ್ಲ?
ಇಂಟೆಲಿಜೆನ್ಸ್ ಅಲ್ಲ
ಏನಿರುತ್ತೆ?
Who should report?
ಯಾರು ಗವರ್ನರ್ಗ?
Everybody should report to him.
ಅವರು.
Why not?
Chance ಇಲ್ಲ.
ಗವರ್ನರ್ಗೆ National security.
Why not? State police, state intelligence. Sir, it is governor of Jammu and Kashmir.
sir, ಅವರ political
ನನಗೆ P M
When there is no assembly,
inconsistency
Modi ನನಗೆ ಇನ್ಸ್ಟ್ರಕ್ಟ್
sir, when
ಹೇಳಿಕೆಗಳನ್ನ ನೋಡಿ.
ಮಾಡಿದ್ರು ಅಂತ ಹೇಳಿದ್ದಾರೆ.
there is no assembly,
You don't go for
P M
when
Satyapal Malik
Modi instruct
there is no assembly,
ಏನೇನು ಹೇಳಿಕೆ ಕೊಟ್ಟಿದ್ದಾರೆ ನೋಡಿ ಒಂದ್ ಸ್ವಲ್ಪ.
ಮಾಡಿದ್ದಾರೆ.
sir, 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 ನೀವು ತಪ್ಪು ಅಜಿತ್ ಸರ್.
ಬಂದೆ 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 ನನಗೆ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ, ಒಂದು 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 ಬ್ರೇಕ್ ಮುಗಿಸಿದ ಮೇಲೆ ನಿಮ್ಮ ರಿಯಾಕ್ಷನ್ ತಗೊಳ್ತೀನಿ. ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.